ತ್ಯಾಗಹೀನರ ಬದುಕು ಗೊಬ್ಬುಳಿಯ ಮರದಂತೆ ಮಾಗದಿಹ ಮನದಿಂದ ಸಾಧನೆಯು ಕೊಲ್ಲ. ತ್ಯಾಗಹೀನರ ಬದುಕು ಗೊಬ್ಬುಳಿಯ ಮರದಂತೆ ಮಾಗದಿಹ ಮನದಿಂದ ಸಾಧನೆಯು ಕೊಲ್ಲ. ಬೇಗುದಿಯ ಸಹಿಸುತ್ತ ದುಡಿಮೆಯಲಿ ಮುನ್ನಡೆಯೆ, ಬೇಗುದಿಯ ಸಹಿಸುತ್ತ ದುಡಿಮೆಯಲಿ ಮುನ್ನಡೆಯೆ ಯೋಗಿಯಾಗುವೆ ನೀನು ಪುಟ್ಟಕಂದ, ಯೋಗಿಯಾಗುವೆ ನೀನು ಪುಟ್ಟಕಂದ. ದುಷ್ಟರೊಡನಾಟದಲ್ಲಿ ನಷ್ಟ ಹೊಂದುವ ಜನರು ಕಷ್ಟದಲ್ಲಿ ಮರುಗುವರು ಸಂಕಟಕ್ಕೆ ಸಿಲುಕಿ. ದುಷ್ಟರೊಡನಾಟದಲ್ಲಿ ನಷ್ಟ ಹೊಂದುವ ಜನರು ಕಷ್ಟದಲ್ಲಿ ಮರುಗುವರು ಸಂಕಟಕ್ಕೆ ಸಿಲುಕಿ. ಭ್ರಷ್ಟ ಜೀವನ ತೊರೆದು ಪರಿಶುದ್ಧನೆನಿಸಿದರೆ, ಭ್ರಷ್ಟ ಜೀವನ ತೊರೆದು ಪರಿಶುದ್ಧನೆನಿಸಿದರೆ ಇಷ್ಟಾರ್ಥ ಸಿದ್ಧಿಸುಗು ಪುಟ್ಟಕಂದ, ಇಷ್ಟಾರ್ಥ ಸಿದ್ಧಿಸುಗು ಪುಟ್ಟಕಂದ. ಸಮಯವೇ ಮನುಜರಿಗೆ ಪರಮಗುರುವೆನಿಸುತ್ತ ಸುಮನಸರ ತೆರದಲ್ಲಿ ನಡೆಸುವುದು ಮುಂದೆ. ಸಮಯವೇ ಮನುಜರಿಗೆ ಪರಮಗುರುವೆನಿಸುತ್ತ ಸುಮನಸರ ತೆರದಲ್ಲಿ ನಡೆಸುವುದು ಮುಂದೆ. ಕಮನೀಯ ಬದುಕಿನಲ್ಲಿ ಸಂತೋಷ ನೀಡುವುದು ದಮನಿಸದೆ ಮನುಜರನು ಪುಟ್ಟಕಂದ. ಕಮನೀಯ ಬದುಕಿನಲ್ಲಿ ಸಂತೋಷ ನೀಡುವುದು ದಮನಿಸದೆ ಮನುಜರನು ಪುಟ್ಟಕಂದ, ದಮನಿಸದೆ ಮನುಜರನು ಪುಟ್ಟಕಂದ. ಓದಿದವ ಸುಜ್ಞಾನಿ, ಓದದವನ ಜ್ಞಾನಿ, ಓದಿ ಓದಿಸಿದವ ಮಹಾಜ್ಞಾನಿ ಬುಧನು. ಓದಿದವ ಸುಜ್ಞಾನಿ, ಓದದವನ ಜ್ಞಾನಿ, ಓದಿ ಓದಿಸಿದವ ಮಹಾಜ್ಞಾನಿ ಬುಧನು. ಓದಿನಲೆ ಇಹ ಪರವು, ಓದಿನಲೆ ಪರಮಾರ್ಥ, ಓದಿನಲೆ ಇಹ ಪರವು, ಓದಿನಲೆ ಪರಮಾರ್ಥ, ಓದಿನಲೆ ಸರ್ವಸ್ವ ಪುಟ್ಟಕಂದ, ಓದಿನಲೆ ಸರ್ವಸ್ವ ಪುಟ್ಟಕಂದ, ಓದಿನಲೆ ಸರ್ವಸ್ವ ಪುಟ್ಟಕಂದ. ಹೆಚ್ಚು ಗಳಿಸಲು ಬೇಡ, ಹೆಚ್ಚು ಸುಖ ಪಡಬೇಡ, ನೆಚ್ಚಿಕೊಂಡಿಗ ಜನರ ಮರೆತು ಬಿಡಬೇಡ. ಹೆಚ್ಚು ಗಳಿಸಲು ಬೇಡ, ಹೆಚ್ಚು ಸುಖ ಪಡಬೇಡ, ನೆಚ್ಚಿಕೊಂಡಿಗ ಜನರ ಮರೆತು ಬಿಡಬೇಡ. ಹುಚ್ಚು ಆಸೆಯ ಹೊಂದಿ ನಷ್ಟ ಹೊಂದಲು ಬೇಡ, ಹುಚ್ಚು ಆಸೆಯ ಹೊಂದಿ ನಷ್ಟ ಹೊಂದಲು ಬೇಡ, ಕಿಚ್ಚು ನಿನ್ನೊಳಗಿರಲಿ ಪುಟ್ಟಕಂದ. ಹುಚ್ಚು ಆಸೆಯ ಹೊಂದಿ ನಷ್ಟ ಹೊಂದಲು ಬೇಡ, ಕಿಚ್ಚು ನಿನ್ನೊಳಗಿರಲಿ ಪುಟ್ಟಕಂದ, ಕಿಚ್ಚು ನಿನ್ನೊಳಗಿರಲಿ ಪುಟ್ಟಕಂದ, ಕಿಚ್ಚು ನಿನ್ನೊಳಗಿರಲಿ ಪುಟ್ಟಕಂದ.